ಏನಂದರೆ ಕಣ್ಣು ನೋಡಿ ಫ್ರೆಂಡ್ಸ್, ಜೇನುಹುಳ ಕಚ್ಚಿದ್ದೇನೆ, ಕಣ್ಣು ಫುಲ್ಲು ಊದ್ಕೊಂಬಿಟ್ಟಿದೆ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಕಣ್ಣು ಈ ಕಡೆ ಮುಚ್ಕೊಂಡೇ ಬಿಟ್ಟಿದೆ, ಹಂಗೆ ಕಾಣಿಸ್ತೈತೆ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಬಿಸಿಲಿಗೆ. ಕರೆಂಟ್ ಬಂದೈತೆ, ಸ್ವಲ್ಪ ತಂಗಿ ಸೊಸೆಗೆ ನೀರು ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಬಿಸಿಲಿಗಂತೂ ಕಣ್ಣೇ ಬಿಡೋದಕ್ಕಾಗ್ತಾಯಿಲ್ಲ ನೋಡಿ, ಊದ್ಕೊಂಬಿಟ್ಟಿದೆ ಇಲ್ಲಿ. ಈ ಕಡೆ ಫುಲ್ಲು ಆ ನೋವಿಗೆ ಈ ಕಡೆ ಫುಲ್ ಊದ್ಕೊಂಡಂಗೆ ಆಗ್ಬಿಟ್ಟಿದೆ. ಇಲ್ಲಿ ಹೋಗ್ತಿದೆ ನೀರು. ಒಂದು ಎರಡು ತಂಗಿ ಸೊಸೆ ನೆನೆಸ್ಬಿಟ್ಟು ಆಫ್ ಮಾಡಬೇಕು. ನಮ್ಮ ಸಣ್ಣ ಕರ ಇಲ್ಲ ಐತಿ. ಹಾಯ್, ಸುತ್ತಾಕೊಂಡು ನಿಂತಿದ್ಯಲ್ಲವಾ, ಸುತ್ತಾಕೊಂಡು ಸುತ್ತಾಕೊಂಡು ಕಾಲು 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 ನಿಂತಿ ಅಲ್ಲೇ ಬದಿಯಲ್ಲಿ ಮೇವೈತೆ ಕೆರೆ. ಬಿಸಿಲು ಫುಲ್ಲು ಬಿಸಿಲು ಹೊಡಿತೈತೆ ಫ್ರೆಂಡ್ಸ್. ಟೈಮ್ ಇನ್ನೂ ಎಷ್ಟಾಗೈತೆ ಗೊತ್ತಾ? ಹನ್ನೊಂದು ಗಂಟೆನಾಗೈತೆ ಅಷ್ಟೇ. ನನಗಂತೂ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಹಂಗೆ ಕಣ್ಣು ಉರಿತೈತೆ. ಏಯ್, ಏನಂದರೆ ನೀರು ಹೋಗ್ತೈತೆ, ಇನ್ನೊಂದಕ್ಕೆ ಪೈಪ್ ಎತ್ತಾಕಿದ್ದೀನಿ. ಹಾಗೆಯೇ ಹಸುನ ಇನ್ನೊಂದು ಕಟ್ಬರೋಣ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಂದು ಇನ್ನೇನು ಫೋನ್ ಸ್ವಿಚ್ ಆಫ್ ಆಗೋ ಮೂಮೆಂಟಲ್ಲಿದೆ. ನಮ್ಮನೇಲಿ ನೈಟಿಂದ ಕರೆಂಟೇ ಇಲ್ಲ. ಅದಕ್ಕೆ ಇವಾಗ ಹೇಳಿದರು ರೆಡಿ ಮಾಡೋರಿಗೆ, ಅವ್ರು ಇನ್ನೂ ಬಂದಿಲ್ಲ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಮನೆ ಐತೆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಹೋಗಿ ಚಾರ್ಜ್ ಮಾಡ್ಕೊಂಬಿಟ್ಟು ಬರ್ಬೇಕೀಗ ಫೋನ್. ಅದಕ್ಕೆ ಒಂದ್ಸಲಿ ಹಸು ಕಟ್ಬಿಟ್ಟು ಹೋಗ್ತೀನಿ. ಇಲ್ಲಿದ್ದಾಳೆ, ನೋಡ್ತಾವಳೆ ಸುಂದ್ರಿ. ಇಲ್ಲೇ ಮೇವಿದೆ, ಕಿತ್ಕೊಂಡು ಮೇಯ್ದಲ್ಲೇ ಸುಮ್ಮನೆ ಹೋಗ್ತಿರ್ತಾಳೆ. ಮೇಯ್ಬೇಕು ತಾನೇ, ಇಲ್ಲೆಲ್ಲ ಹುಲ್ಲೈತಲ್ಲ, ಇನ್ನೆಂಥ ಮೇವು ತರಲಿ ನಿಮಗೆ. ಬಾ, ಇಲ್ಲೇ ಇಲ್ಲೇ, ಎಲ್ಲಿಗೆ ಹೋಗ್ತೀಯಾ? ಮೇ ಇಲ್ಲೇ.
ಇಲ್ಲಿ ಕಟ್ಟಿದ್ದೀನಿ, ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಹೋಗಿ ಫೋನ ಚಾರ್ಜ್ ಹಾಕೊಂಬಿಟ್ಟು ಬರಬೇಕು. ಆ ಒಂದು ಜೇನುಹುಳ ಕಚ್ಚಿದ್ಕೆ ಕಣ್ಣು ಈ ಥರ ಆಗಿದೆಯಲ್ಲ, ಇನ್ನೇನಾದ್ರೂ ಒಂದು ಹತ್ತು ಜೇನುಹುಳ ಕಚ್ಚಿದ್ರೆ ಮನುಷ್ಯರು ಸತ್ತೇ ಹೋಗ್ತಾರೇನ. ಒಂದು ಜೇನುಹುಳ ಅದು ನಿನ್ನೆ ಕಚ್ಚಿದ್ದು, ಕಣ್ಣು ಇನ್ನೂ ಬಿಡೋಕ್ಕಾಗ್ತಾ ಇಲ್ಲ, ಕಣ್ಣು ಹಾಗೇನೆ ಊದ್ಕೊಂಬಿಟ್ಟಿದೆ ಇಲ್ಲಿ. ಹಾಂ, ತುಂಬ ನೋವಾಗ್ತೈತೆ ಒಂದು ಜೇನುಹುಳಕ್ಕೆ. ಮಿಸ್ಸಾಗಿ ಏನಾದ್ರು ಒಂದು ಹತ್ತು ಜೇನುಹುಳ ಕಚ್ಚಿದ್ರೆ ಟಿಕೆಟೇ ತೊಗೊಂಡ್ಬಿಡ್ತೀವೇನ, ಅಷ್ಟು ಅಪಾಯಕಾರಿ ಜೇನುಹುಳ. ಯಪ್ಪ, ಸುಮ್ಮನೆ ಇದ್ರೂ ಬಂದು ಕಚ್ತಾವಲ್ಲ. ಬಿಸಿಲು ತುಂಬಾ ಬಿಸಿಲಿದೆ. ನೀರು ಕುಡಿಯೋಕೆ ಬರಲ್ಲ ನೀನು? ಹೋಗೇ ಇಲ್ಲ ಇವತ್ತು. ಬಾ, ನೀರು ಕುಡ್ಕೊಂಬರೀವಂತೆ ಬಾ. ಈ ಬೇಸಿಗೆ ಕಾಲದಲ್ಲಿ ಹಳ್ಳಿ ಸಹವಾಸ ಸಾಕು ಅನ್ಸ್ಬಿಡುತ್ತೆ, ಅಷ್ಟು ಬಿಸಿಲು ಫ್ರೆಂಡ್ಸ್. ಯಪ್ಪ ಅದೇ ಈ ಬೇಸಿಗೆ ಟೈಮಲ್ಲಿ ಟೌನಲ್ಲಿರೋರೇ ಬೆಟರು. ನಮ್ಮ ಅತ್ತೆ ಹಾಕಿರೋ ಈರುಳ್ಳಿ ಇನ್ನು ಎಷ್ಟು ಬಾಯಸ್ತಿತ್ತ ನಾನು ಇವಳಿಗೆ. ಬಿಸಿಲು ನೋಡಿ ಎಷ್ಟು ಬಿಸಿಲಿದೆ, ಎಷ್ಟು ಬಾಯಾರಿಸುತ್ತೆ ನಮ್ಮ ಹೊಸ. ಓಹೋ, ಬಾ ಆಯ್ತಂತೆ, ಬಾ ಬಾ ಕುಡಿ ಮತ್ತೆ ಬೇಗ ಬೇಗ ಬಾ. ಇನ್ನು ನಾಟಕ ಬಾ, ಬಿಸ್ಲಿಗೆ ಕಟ್ತಾಳೆ ಅಂತ ನೆಲೆಗೆ ಕಟ್ತೀನಿ ಬಾ ಬಾ. ಬಿಸಿಲು ಹೆಂಗೆ ಹೊಡಿತಾ ಇದೆ ಅಂದರೆ ಅಷ್ಟೊಂದು ಬಿಸಿಲು ಹೊಡಿತಾ ಇದೆ ಇವತ್ತು. ಹಾಗೇನೆ ಕರೆಂಟ್ ಇದೆ ಫ್ರೆಂಡ್ಸ್. ಇಲ್ಲಿ ನೀರೆಲ್ಲ ಹರಿದೋಗೈತಿ. ಎಲ್ಲಿವರೆಗೂ ಪೈಪ್ ಇಟ್ಕೋತೆ ಅಂತ ಗೊತ್ತಿಲ್ಲ. ತಿಂಡಿ ಬಂದು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ. ನಮ್ಮ ಹಸುಗಳೆಲ್ಲ ಮೇಯ್ತಾ ಇದ್ದಾವೆ. ಆಡುಗಳಿಗೆ ಮನೆ ಹತ್ರನೇ ಹುಲ್ಲು ಹಾಕಿದ್ದೀನಿ. ನಾನು ತಿಂಡಿ ತಿಂದ್ಬಿಟ್ಟು ಕರೆಂಟ್ ಬಂದಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ತಂಗಿ ಸಸಿ ಸ್ವಲ್ಪ ಹೊತ್ತು ನೀರು ಬಿಡೋಣ ಅಂತ ಬಂದಿದ್ದೆ ಫ್ರೆಂಡ್ಸ್. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಆಮೇಲೆ ಏನಪ್ಪ ಅಂತ ಅಂದರೆ ಕೆಲವರು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದರು ಏನಂತ ಅಂದರೆ, ನೀವು ಹಳ್ಳಿ ಹುಡುಗರು ಹಳ್ಳಿ ಹುಡುಗರು ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀರಾ ಹಳ್ಳಿ ಹುಡುಗರನ್ನ ಅಂತ ಅಂದ್ಬಿಟ್ಟು ಕಾಮೆಂಟ್ ಹಾಕಿದರು, ಮೆಸೇಜ್ ಹಾಕಿದರು. ನಾನು ಹಳ್ಳಿ ಹುಡುಗ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇಲ್ಲ ಫ್ರೆಂಡ್ಸ್. ಏನಂತ ಅಂದರೆ ನಾನು ಹಳ್ಳಿ ಹುಡುಗ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇದ್ದರೆ ನಾನು ಹಳ್ಳಿ ಜೀವನನ ಆರಿಸ್ಕೊಳ್ತಾನೆ ಇರಲಿಲ್ಲ. ಈಗ ಹಳ್ಳಿಲೂ ಮದುವೆ ಆಗಿ ಪ್ರತಿಯೊಬ್ಬರು ಮದುವೆ ಆಗಿದ ತಕ್ಷಣವೇ ಹೋಗಿ ಬ್ಯಾಂಗ್ಳೂರು ಅಲ್ಲಿ ಇಲ್ಲಿ ಟೌನಲ್ಲಿ ಸೆಟ್ಲಾಗ್ತಾರೆ. ನಾನು ಆ ರೀತಿ ಸೆಟ್ಲಾಗ್ಬೋದಾಗಿತ್ತು. ಬಟ್ ಏನಂತ ಅಂದರೆ ನನಗೆ ಹಳ್ಳಿ ಜೀವನ ತುಂಬಾ ಇಷ್ಟ ಆಗಿದೆ. ನಾನು ಅದಕ್ಕೋಸ್ಕರ ಹಳ್ಳಿಲೇ ನಾನು ಇರೋದು. ಬ್ಯಾಂಗ್ಳೂರು ಜೀವನ ಇಷ್ಟು ದಿನವರೆಗೂ, ಟೌನು ಸಿಟಿ ಜೀವನ ನಾನು ಇಷ್ಟು ದಿನವರೆಗೂ ನಾನು ಆಯ್ಕೆ ಮಾಡ್ಕೊಂಡೇ ಇಲ್ಲ, ಅದು ಇಷ್ಟನೂ ಇಲ್ಲ ನನಗೆ. ನಾನು ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇಲ್ಲ ಅಂತ ಅಂದರೆ ಏನಂತ ಅಂತ ಅಂದರೆ, ಈಗ ಹಳ್ಳೀಲಿ ಇದ್ಕೊಂಡು ನಾನು ಯಾವ ರೀತಿ ಕೆಲಸ ಮಾಡ್ತೀನಿ, ಹಳ್ಳೀಲಿ ಇದ್ಕೊಂಡು ಯಾವ ರೀತಿ ಕಷ್ಟ ಪಡಬೇಕಾಗುತ್ತೆ, ಈಗ ಹಳ್ಳಿ ಜೀವನ ಅಂತ ಆರಿಸ್ಕೊಂಡ್ರೆ ಅದ್ರ ಬಗ್ಗೆ ಮಾತ್ರ ನಾನು ವಿಡಿಯೋದಲ್ಲಿ ಹೇಳ್ತಾ ಇರೋದು. ಕೆಲವರು ಮೆಸೇಜ್ ಹಾಕ್ತೀರಾ ಹಳ್ಳಿ ಹುಡುಗರು ಮದುವೆ ಆಗಿದ್ದೀನಿ ಅಂತ ಅಂದ್ಬಿಟ್ಟು ಇದು ಇದು ಮಾಡ್ತೀರಾ, ಟೈಟ್ಲೆಲ್ಲ ಹಾಕ್ತೀರಾ ಅಂತ ಅಂದ್ಬಿಟ್ಟು. ನಾನು ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ನಾನು ಹೇಳ್ತಾ ಇಲ್ಲ. ನನಗೆ ಲಾಗ್ ನೋಡಿ, ಪೂರ್ತಿ ಲಾಗ್ ನೋಡಿ, ಟೈಟ್ಲು ನೋಡಿಬಿಟ್ಟು ಮಾತಾಡೋದಕ್ಕೆ ಹೋಗಬೇಡಿ. ಒಳಗಡೆ ಹೋಗಿ ಲಾಗ್ ನೋಡಿ. ನಾನು ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ.
ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾನು ಲವ್ ಲವ್ ಮಾಡಿ ಹಳ್ಳಿ ಹುಡುಗನ್ನ ನಾನು ಮದುವೆ ಆಗ್ತಾ ಇರಲಿಲ್ಲ. ಮತ್ತು ಮದುವೆ ಆದ್ರೂ ಹೋಗಿ ನಾನು ಮದುವೆ ಆಗಿದ ತಕ್ಷಣ ಹೋಗಿ ನಾನು ಇಲ್ಲಿರಲ್ಲ ಹಳ್ಳೀಲಿ, ನಂಗೆ ಹಳ್ಳಿ ಕೆಲಸ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರ್ಗಡೆ ಹೋಗಿ ಸೆಟ್ಲ್ ಆಗ್ಬೋದಾಯಿತು. ಬಟ್ ನನಗೆ ಆ ಜೀವನ ಇಷ್ಟ ಇಲ್ಲ. ನಾನು ಇಲ್ಲೇ ಇದ್ಕೊಂಡು ಈಗ ನಾನು ಲಾಗಲ್ಲೆಲ್ಲ ನೋಡಿದ್ದೀರ, ನಾನು ಹಸುನು ಸಾಕೊಂಡಿದ್ದೀನಿ. ಅಂದರೆ ಏನಂತ ಅಂದರೆ ನಾನು ಮನೇಲಿರಲಿ ಮನೇಲಿರೋದು ಒಬ್ಬಳೇ ಆಗಿದ್ರೂ ಆರಾಮಾಗಿ ಬಿಂದಾಸಾಗಿ ಲೈಫ್ ಮಾಡ್ಬೋದಾಯಿತು. ಆದರೆ ಬಟ್ ನಾನು ಹಸುಗಳು ಸಾಕೊಂಡು ಆಡುಗಳು ಸಾಕೊಂಡು ಮನೇಲಿ ಟೈಮ್ ಪಾಸ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ನನ್ನ ದಿನನ ಕಳೀತೀನಿ. ನಾನು ಹಳ್ಳಿ ಹುಡುಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಅಂದರೆ ಲಾಗ್ ನೋಡಿ, ಒಳಗಡೆ ಹೋಗಿ ಲಾಗಲ್ಲಿ ನೋಡಿ, ವಿಡಿಯೋ ನೋಡಿ, ವಿಡಿಯೋ ಪೂರ್ತಿ ನೋಡಿ. ಅಲ್ಲಿ ನಾನು ಹಳ್ಳಿ ಹುಡುಗರ ಬಗ್ಗೆ ನಾನು ಕೆಟ್ಟದಾಗಿ ಹೇಳಿಲ್ಲ. ಏಕೆಂದರೆ ನನ್ನ ಗಂಡನೂ ಸಹ ಹಳ್ಳಿ ಹುಡುಗನೇ. ನಾನು ಅಲ್ಲಿ ಲಾಗಲ್ಲಿ ಹಾಕಿ ಅಲ್ಲಿ ಲಾಗಲ್ಲಿ ನಾನು ಹಾಕೋದು ನನ್ನ ಗಂಡನ ಬಗ್ಗೆನೇ. ಆದರೆ ನಾನು ಕೆಟ್ಟದಾಗಿ ಯಾವತ್ತೂ ಇದು ಮಾಡಿಲ್ಲ. ಆ ಥರ ಕೆಟ್ಟದಾಗಿ ಇದು ಮಾಡೋದಾದರೆ ನಾನು ಲವ್ ಮಾಡಿ ಇಷ್ಟ ಇಲ್ದಿದ್ದು ಮ ಅಂದರೆ ಮ ಫ್ಯಾಮ್ಲಿಗೆ ಇಷ್ಟ ಇಲ್ದಿದ್ದು ಅಂದರೆ ಕೆಲವ್ರಿಗೆ, ಅಂದರೆ ಎಲ್ಲರಿಗೂ ಅಂತ ಅಲ್ಲ, ನಮ್ಮ ಅಪ್ಪ ಅಮ್ಮನ ಬಿಟ್ಟು ಕೆಲವ್ರಿಗೆ ಯಾರಿಗೆ ಇಷ್ಟ ಇರಲ್ಲ ಮದುವೆ, ಅವ್ರನ್ನೆಲ್ಲ ಮೀರಿ ಮದುವೆ ಆಗಿಬಿಟ್ಟು ಈಗ ಲವ್ ಮಾಡಿ ಲಾಸ್ಟಿಗೆ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆಗ್ಬಿಟ್ಟು ಬಂದಿದ್ದೀವಿ. ಅಂಥದ್ರಲ್ಲಿ ನಾನು ನನ್ನ ಗಂಡನ ಬಗ್ಗೆ ನಾನು ಕೆಟ್ಟದಾಗಿ ಹೇಳೋದಿಲ್ಲ, ನಾನು ಕೆಟ್ಟದಾಗಿ ಮಾತಾಡೋದು ಇಲ್ಲ. ನಾನು ನಂಗೆ ಹಳ್ಳಿ ಜೀವನನೇ ಇಷ್ಟ. ಪ್ಲೀಸ್ ದಯವಿಟ್ಟು ಆ ರೀತಿ ಮೆಸೇಜ್ ಹಾಕ್ಬೇಡಿ. ಹೋಗಿ ನೋಡಿ ಲಾಗಲ್ಲಿ, ಅಂದರೆ ವೀಡಿಯೋಸಲ್ಲಿ ಹೋಗಿ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯ ನೋಡಿ. ಟೈಟ್ ಏನು ಕೊಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು ಬಂದು, ಅಂದರೆ ಏನಂತ ಅಂದರೆ ನಮಗೂ ಅಂದರೆ ನಾವು ರೈತರಾಗಿ ನಮಗೆ ಹಳ್ಳಿ ಜೀವನನೇ ಇಷ್ಟ. ನಮಗೆ ಹಳ್ಳಿ ಜೀವನ ಇಷ್ಟ. ಕೆಲವರು ಏನಂತ ಅಂದರೆ ಈಗ ಮದುವೆ ಆಗಿದ ತಕ್ಷಣವೇ ಹೋಗಿ ಅಲ್ಲಿ ಇಲ್ಲಿ ಸೆಟ್ಲ್ ಆಗ್ತಾರೆ, ಅಂದರೆ ಟೌನ್ ಕಡೆ ಸಿಟಿ ಜೀವನ ಇಷ್ಟಪಡ್ತಾರೆ. ನಾನು ಯಾವತ್ತೂ ಸಿಟಿ ಜೀವನ ಇಷ್ಟಪಟ್ಟಿಲ್ಲ ಫ್ರೆಂಡ್ಸ್. ನಾನು ಮದುವೆ ಆದಾಗಲಿಂದ ನಾನು ಹಳ್ಳಿಲೇ ಇರಬೇಕಂತ ಅಂದ್ಬಿಟ್ಟು ಹಳ್ಳಿ ಜೀವನನ ಆರಿಸ್ಕೊಂಡವಳು. ದಯವಿಟ್ಟು ಈ ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡಿ ಬೆಳೆಸಿ ಫ್ರೆಂಡ್ಸ್. ನೋಡಿ ಇಲ್ಲಿ ನೀರು ಹೋಗ್ತಾ ಇದೆ. ಕ ಈ ಬೆಳಗ್ಗೆ ಟೈಮ್ ಏನಂತ ಅಂದರೆ ಫ್ರೆಂಡ್ಸ್ ಎಲ್ಲರೂ ಆನ್ ಮಾಡಿರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ವೋಲ್ಟೇಜ್ ಕಮ್ಮಿ, ನೀರು ಕಮ್ಮಿ ಬರ್ತವೆ. ನಮ್ಮ ಹಸುಗಳು ಅಲ್ಲೊಂದು ಸಣ್ಣ ಕರ ಅಲ್ಲಿ ಮೇಯ್ತೈತೆ, ಅಲ್ಲಿ ನೋಡಿ ಅಲ್ಲಿ ಮೇಯ್ತಾವಳೆ. ಇನ್ನೊಬ್ಳು ಅಲ್ಲಿ ಕಟ್ಟಿದ್ದೀನಿ ಆ ಸೈಡ್, ಇಲ್ಲಿ ಆ ಕಡೆ ಲಾಸ್ಟಲ್ಲಿ ನೋಡಿ ಅಲ್ಲಿ ಮಲಗಿದಾಳವಳು, ಅಲ್ಲಿ ಮಲಗಿದಾಳವಳು. ಅವಳು ಇನ್ನೊಂದು ಕಟ್ಟಬೇಕು. ಇದು ತೊಗರಿ ಗಿಡ ಏನಂತ ಅಂದರೆ ನಾವು ಕರೆಕ್ಟ್ ಟೈಮ್ಗೆ ಹಾಕಿದ್ವೋ ಏನೋ ಗೊತ್ತಿಲ್ಲ, ನೀಟಾಗಿ ಕಾಯೇ ಬಿಡಲಿಲ್ಲ, ಎಲ್ಲ ಒಂಥರ ಸಪ್ಪೆ ಸಪ್ಪೆ ನೋಡಿ ಕಾಳು ಹೆಂಗಿದಾವೆ ಅಂತ. ಏನಾಯ್ತಂತ ಗೊತ್ತಿಲ್ಲ, ಕರೆಕ್ಟ್ ಟೈಮಿಗೆ ಹಾಕ್ಲಿಲ್ವ ಏನೋ ಗೊತ್ತಿಲ್ಲ. ನೋಡಿ ಕಾಳು ಹೆಂಗಿದೆ ಅಂತ ಇಲ್ಲಿ ನೋಡಿ, ಕಾಳೇ ಚೆನ್ನಾಗಿಲ್ಲ ಒಳಗಡೆ.
ಈಗ ನೀರು ನೋಡೋಣ, ಕರೆಂಟು ಎಲ್ಲಿವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಹಸುಗಳನ್ನ ಇನ್ನೊಂದು ಕಟ್ಟಕ್ಕೆ ಹೋಗಬೇಕು. ಇದೊಂದು ಸೊಸಿ ಏನಂತ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ನಮ್ಮ ತಂಗಿ ಸೊಸಿಗಳೆಲ್ಲ ಅವೆಲ್ಲ ಎಷ್ಟು ದೊಡ್ಡದಾಗಿದ್ದಾವೆ. ಈ ಪ್ಲೇಸಲ್ಲಿ ಯಾಕೋ ತಂಗಿ ಸೊಸಿನೇ ಹೇಳೋದಿಲ್ಲ, ಅದೇನಂತ ಗೊತ್ತಿಲ್ಲ. ಏನಿಲ್ಲ ಅಂದರೂ ಒಂದು ಐದಾರು ಸೊಸಿ ನೆಟ್ಟಿದ್ದಾರೆ ಇಲ್ಲಿ. ಈ ಪ್ಲೇಸಲ್ಲಂತೂ ತಂಗಿ ಸೊಸಿ ಎದ್ದೇಳ್ತಾ ಇಲ್ಲ, ಏನಂತ ಗೊತ್ತಿಲ್ಲ. ಇದೊಂದು ನೆಟ್ಟಿದ್ದಾರೆ, ಇದು ನೋಡಿದ್ರೆ ಈ ಕಲರ್ ತಿರುಗಿದೆ, ಏನಂತ ಇಲ್ಲ, ಕೆನ್ನಂಗಿ ಸೊಸಿನ ಏನೋ ಗೊತ್ತಿಲ್ಲ, ಸೊಸಿ ಈ ಕಲರ್ ಆಗಿದೆ. ಈ ಪ್ಲೇಸಲ್ಲಿ ಸೊಸಿಗಳು ಎದ್ದೇಳೋದಿಲ್ಲ ನೋಡಿ, ಅವೆಲ್ಲ ಎಷ್ಟು ದೊಡ್ಡ ಸೊಸಿಗಳು. ಅವು ನೆಟ್ಟಾಗಲೇ ಇಲ್ಲಿಗೂ ಸೊಸಿ ಹಾಕಿದ್ದು, ಆದರೆ ಬಟ್ ಇಲ್ಲಿ ಆ ತಂಗಿ ಸೊಸಿ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ತಂಗಿ ಸೊಸಿಗಳು ಚೆನ್ನಾಗಿ ಆಗಲ್ಲ, ಎಲ್ಲ ಹೊರಟೋಗ್ಬಿಡ್ತವೆ ನೋಡಿ. ಮತ್ತೆ ಇನ್ನೊಂದು ನೆಟ್ಟಿದ್ದಾರೆ, ಇದು ನೋಡಿ ಈ ಕಲರ್ ತಿರ್ಗೈತೆ, ಇದೇನು ಬದಿಕೊಳ್ಳುತ್ತೆ ಏನೋ ಗೊತ್ತಿಲ್ಲ.